ಎಲ್ಲರಿಗೂ ನಮಸ್ಕಾರ. ಸೊ ಬೆಂಗಳೂರಂಥ ಸಿಟಿನಲ್ಲಿ ಯಾವುದೇ ಕೆಮಿಕಲ್ ಯೂಸ್ ಮಾಡಲಾರ್ದೆ ಸ್ವಂತ ವೆಜಿಟೇಬಲ್ ಬೆಳೆದು ನಾವೇ ಮಾಡ್ಕೊಂಡು ತಿನ್ನೋದಿದೆಯಲ್ಲ, ಅದರಂಥ ಖುಷಿ ಇನ್ನೊಂದು ಯಾವುದು ಕೊಡಲ್ಲ. ಸೊ ಯಾವುದೇ ಕೆಮಿಕಲ್ ಯೂಸ್ ಮಾಡಲಾರ್ದೆ, ರಾಸಾಯನಿಕ ಯೂಸ್ ಮಾಡಲಾರ್ದೆ ಇವತ್ತು ಮೂಲಂಗಿ ನಾನು ಬೆಳೆದಿದ್ದೀನಿ, ಬಂದಿದೆ ಇವತ್ತು. ಸೊ ಇದನ್ನು ನಾನೀಗ ತೆಗಿಬೇಕು ಅಂದ್ಕೊಂಡಿದ್ದೀನಿ, ತೋರಿಸ್ತಾ ಇದ್ದೀನಿ ಫುಲ್ ಎಲ್ಲನೂ. ಇದನ್ನೇ ಹಾಗೆ ನಾನು ಪಲ್ಯನೂ ಮಾಡ್ತಾಯಿದ್ದೀನಿ, ಫುಲ್ ವೀಡಿಯೋ ನೀವು ನೋಡ್ಬೋದು. ಸೊ ನೋಡಿ ಎಷ್ಟು ಪವರ್ಫುಲ್ಲಾಗಿ ಬೆಳೆದಿದೆ, ನೋಡಿ ಎಷ್ಟು ಗ್ರೀನ್ ಆಗಿದೆ. ಆಮೇಲೆ ಇದು ಯಾವುದೇ ಹುಳ ಏನೂ ಇಲ್ಲ ಎಲೆ ಮೇಲೆ, ಸರಿನಾ? ಇದನ್ನು ಇವಾಗ ಕ್ಲೀನ್ ಮಾಡ್ಕೊಳ್ಳೋಣ, ನೀಟಾಗಿ ಕ್ಲೀನ್ ಮಾಡಿಕೊಂಡು. ಸೊ ಇದನ್ನು ನಾನು ಕಿಚನ್ ತೊಗೊಂಡು ಹೋಗ್ತೀನಿ. ನೋಡಿ ಕ್ಲೀನಾಗಿ ತೊಳೆದೆ ಇವಾಗ. ಸೊ ನೋಡಿ ಎಷ್ಟು ನೀಟಾಗಿದೆ. ಸೊ ನಾನು ಒಬ್ಬನೇ ಇರೋದ್ರಿಂದ ಇದು ನನಗೊಬ್ಬನಿಗೆ ಪಲ್ಯ ಮಾಡೋಕ್ಕೆ ಸಾಕಾಗುತ್ತೆ. ಸೊ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಸೊ ಈ ಗ್ರೀನ್ ಇರುತ್ತಲ್ಲ, ಇದನ್ನು ಕೂಡ ವೇಸ್ಟ್ ಮಾಡಬಾರ್ದು. ಸೊ ಈ ಗ್ರೀನಲ್ಲಿ ಕೂಡ ನಮಗೆ ನಮ್ಮ ಬಾಡಿಗೆ ಬೇಕಾದಂಥ ಅಂಶಗಳಿರುತ್ತೆ. ಸೊ ವೇಸ್ಟ್ ಮಾಡುವಂಗಿಲ್ಲ. ಓನ್ಲಿ ಗ್ರೀನ್ ಲೀಫ್ ಮಾತ್ರ ತೊಗೋಬೇಕು. ಸೊ ಕ್ಲೀನಾಗಿ ತೊಳ್ಕೊಂಡು ಇದನ್ನು ಸಣ್ಣಗೆ ಕಟ್ ಮಾಡ್ಕೋಬೇಕು. ಇದ್ರ ಜೊತೆ ಹಾಗೆ ಈರುಳ್ಳಿ, ಟೊಮೆಟೊ, ಒಣ ಮೆಣಸಿನ್ಕಾಯಿ. ಓಕೆ, ಸೇಮ್ ನೀವು ಬೇರೆ ಪಲ್ಯ ಮಾಡ್ತೀರಲ್ವ ಅದೇ ಥರನೇ. ಸುಮ್ಮನೆ ಹಾಗೆ ಒಂದು ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ನನಗೇನು ಖುಷಿ ಅಂತಂದರೆ, ನಾನೇ ಬೆಳೆದಿರೋದು ನಾನು ಮಾಡ್ಕೊಂಡು ತಿಂತಾಯಿದ್ದೀನಿ ಅನ್ನೋದು ಖುಷಿ ಅಷ್ಟೇ. ಅದನ್ನು ನಿಮ್ಮ ಮುಂದೆ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಇದೇ ಥರ ಮೆಂತೆ, ಆಮೇಲೆ ಈರುಳ್ಳಿ ಎಲ್ಲನೂ ಟೆರೆಸ್ ಮೇಲೆ ಬಂದಿದೆ. ಈಗ ಟೊಮೆಟೊ ಸ್ಟಾರ್ಟ್ ಆಗುತ್ತೆ. ಸೊ ಆಲ್ಮೋಸ್ಟ್ ಒಂದು ನಾನು ಒಬ್ಬನೇ ಇರೋದ್ರಿಂದ ನನಗೆ 50% ಯಾವುದೂ ನಾನು ಕೊಂಡ್ಕೊಂಬರಲ್ಲ, ಆಲ್ಮೋಸ್ಟ್ ಇಲ್ಲೇ ಸಿಗುತ್ತೆ.
ಸೊ ಏನು ಪಲ್ಯಗೆ ಏನೇನು ಬೇಕೋ ಎಲ್ಲನೂ ಹಾಕ್ಕೊಳ್ಳಿ. ಖಾರ, ಅರ್ಶಿನ ಪುಡಿ, ಉಪ್ಪು. ಇವಾಗ ರೆಡಿ ಆಯಿತು. ಸೊ ನಾನು ನೋಡಿ ಇದನ್ನು ಜೋಳದ ರೊಟ್ಟಿ, ಹಸಿಮೆಣ್ಸಿನ್ಕಾಯಿ, ಮೊಸರು, ಅದೇ ಥರ ಮೆಂತೆ, ಸೌತೆಕಾಯಿ, ಕ್ಯಾರೆಟು ಎಲ್ಲನೂ ತೊಗೊಂಡಿದ್ದೀನಿ. ಸೊ ಇದನ್ನು ತಿಂದರೆ ತುಂಬ ಟೇಸ್ಟಾಗಿರುತ್ತೆ. ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಎಲ್ಲರಿಗೂ. Okay, thank you.